ಡಿ ಎಲ್ ಕೇಳಿದ್ರೆ ಡಿ ಎಲ್ ಅಲ್ಲೇ ನಾನು ಇರಪ್ಪ ಇರಪ್ಪ ಸರ್ ಪಾಪ ಸೀರಿಯಸ್ ಅಂದ್ರೆ ಬಿಟ್ಟಿಲ್ಲ ಅವ್ರು ಅವ್ರು ಪ್ಯಾಂಟ್ ತಲೆ ಬ್ಯಾಂಡೇಜ್ ಹಾಕಿದ್ರು ಪಾಪ ನೋಡ್ ಬಿಟ್ಟಿಲ್ಲ ಅವ್ರು ಈಗ ಮಕ್ಕಳು ಒಂಥರ ಒಂತರ ಪೊಲೀಸ್ ಒಂತರನಾಲ್ಲ ಒಂದೇ ಮಗ ಶಿಕ್ಷೆ ಅಲ್ವಾ ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ ಆಗಬೇಕು ಅವ್ರಿಗೆ ಹೆಂಗೆ ಅವ್ರು ಭಿಕ್ಷೆ ಬಿಡ್ಬೇಕು ಆ ಕೆಲಸ ಮಾಡ್ಬೇಕು ಸರ್ ಅವ್ರಿಗೆ ಈಗ ನಮ್ಮ ಪಾಪ ಅವ್ರು ದುಡ್ಡು ಕೊಟ್ಬಿಟ್ರೆ ಪಾಪ ಬಂದ್ಬಿಡ್ತದೆ ಸರ್ ಈಗ ಅವ್ರು ಮೆಣಸಿ ಮೆಣಸಿ ಹೇಳಿದ್ದಾರೆ ಆಮೇಲೆ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು ಪೊಲೀಸ್ನವ್ರು ಯಾರಿದ್ರು ಅವ್ರಿಗೆ ಅದೇ ಬೈಕಲ್ಲಿ ಪಾಪು ಕರ್ಕೊಂಡು ಹೋಗ್ತಾ ಇದೆ ನಾಯಿ ಕಚ್ಕುಟ್ಟಿದ್ರು ಪಾಪುಗೆ ಮದ್ದುರ್ಗೋಗಿದ್ದೆ ಮದ್ದ ಮಂಡ್ಯ ಕಟ್ಸಿದ್ರು ಅಲ್ಲಿ ಬ ಅಲ್ಲಿ ಇಲ್ಲಿ ಸಣ್ಣ ಹತ್ರ ಬೈಕ್ ಅಡ್ಡ ಹಾಕಿದ್ರು ನಿಲ್ಲಿಸಿದ್ರು ಮದ್ದರ್ಲೆ ಒಂದು ಇಂಗ್ಲೀಷ್ ಕೊಟ್ಟರು ಅಷ್ಟೇ ಸರ್ ಅದು ಬಿಟ್ರೆ ಮಂಡ್ಯ ಮಂಡೆ ಹೋಗಿ ಮಂಡೆ ಕರ್ಕೊಂಡು ಹೋಗಿ ಅಂದ್ರೆ ನಾಯಕ ಮಂಡೆ ಕರ್ಕೊಂಡು ಹೋಗಿ ಅಂತಂದ್ರೆ ಇಂಜೆಕ್ಷನ್ ಇಲ್ಲಿ ಕೊಟ್ಟು ಒಂದೇ ಇಂಜೆಕ್ಷನ್ ಕೊಟ್ಟರು ಇಲ್ಲಿ ಮಂಡೆ ತಿರ್ಗಿ ಇನ್ನೊಂದು ಇಂಗ್ಲೀಷನ್ಗೆ ನೀವು ಮಂಡ್ಯಕ್ಕೆ ಹೋಗ್ಬೇಕು ಅಂತಂದ್ರು ಅರ್ಜೆಂಟ್ ಆಗಿ ಹೋಗಿ ಅಂತಂದ್ರು ಅರ್ಜೆಂಟ್ ಅರ್ಜೆಂಟಾಗಿ ಹೋದ ನಾವು ತಲೆ ಹಾಂ ತಲೆ ಹಚ್ಚಿತ್ತು ಇಲ್ಲಿ ಇಲ್ಲಂತ ಇಲ್ಲಿ ಕಚ್ಚಿತಿ ಇಲ್ಲ ಅಂತವು ಇದು ಇದ್ದು ಗಾಯ ಇಲ್ಲಿ ಎಳ್ದಾಡಿ ನಾಯಿ ಹಣ ಮೇಲೆ ಇಲ್ಲವೇ ಅಲ್ಲಿ ಪೊಲೀಸ್ನವರು ಏನಂದ್ರೆ ಪೊಲೀಸ್ನವರು ಅವರು ಪೊಲೀಸ್ನವರೆಲ್ಲ ಸರ್ ಅವರು ರೌಡಿಗಳು ತರ ಆಡಿದ್ರು ಅಲ್ಲಿ ಯಾಕಂದರೆ ನಮ್ಮ ಸಾಮಾನ್ಯ ಜನಕ್ಕೆ ಹೆಂಗೆ ಮಾಡ್ತಾರೆ ಅಂತಂದ್ರೆ ಇನ್ನು ಇನ್ನೂ ಏನನ್ನು ಮಾಡ್ತಾರೆ ಅವರು ಯಾವ ರೀತಿ ಅದ್ರ ಬೈಕು ಕೀ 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 ಒಬ್ರು ಕೀ ಕಿತ್ತೊಳಕ್ಕೆ ಬಂದರು ಮಾಮೂಲಿ ಒಬ್ರು ಬಿಟ್ರು ಒಬ್ರು ಅವ್ರೊಬ್ಬರು ಬಿಟ್ರು ಇನ್ನೊಬ್ರು ಕೀ ಕಿತ್ಕೊಳ್ಳೋಕ್ಕೆ ಬಂದರು ಸರ್ ಹಿಂಗೆ ಅರ್ಜೆಂಟ್ ಹೋಗ್ಬೇಕು ಹಂಗೆ ಅವ್ರು ಬಿಟ್ಟಿದ್ದಾರೆ ಅಂತಂದ್ರು ಕೇಳಲಿಲ್ಲ ಅವ್ರು ಬೈಕ್ ಹಿಂಗೆ ಹ್ಯಾಂಡ್ ಹಿಡ್ಕೊಂಡು ಹಿಂಗೆ ಎಳ್ದಾಡಿದ್ರು ಆಗ ಗಾಡಿ ಸ್ಕಿಡ್ಡಾಗಿ ರೋಡ್ ಬೀಳ್ತು ಅವ್ರಿಗೆ ಇಂಚರ ಟೆಂಪೋ ಹೋದಾಯಿತು ನಮ್ಮ ತಮ್ಮನ ಇಡ್ತೀವಿ ಕೈ ಸ್ವಲ್ಪ ಟೆಂಪೋ ಹತ್ಬಿಟ್ಟೈತೆ ಅವ್ರದ್ದು ತೋಳ ಮೇಲೆ ಪಾಪು ತಲೆ ಮೇಲೆ ನನ್ನ ಮುಂದೆ ನನ್ನ ಪಾಪು ಹಿಂಗೆ ಎಳ್ಕವ ಅಂತ ಹೋಗೋಷಲೆ ಪಾಪು ತಲೆ ಮೇಲೆ ಹತ್ತಿತ್ತು ಇಲ್ಲ ಅರ್ಜೆಂಟ್ ನಿಧಾನಕ್ಕೆ ಹೋಗ್ತದೆ ಸರ್ ಮಂಡೇ ಇಲ್ಲಿ ಇಪ್ಪತ್ತು ಕಿಲೋಮೀಟರ್ ಮದ್ದುರಿಂದ ಅರ್ಧ ಗಂಟೆ ಜರ್ನಿ ಆಗಿದೆ ಸರ್ ಹಾಂ ಎಲ್ಲ ಸರಿ ಇತ್ತಲ್ಲಿ ಪೊಲೀಸ್ನವರು ಅಡ್ಡ ಹಾಕ್ತಾರೆ ಅನ್ಪಿಟ್ಟು ಹೊಂಟೋಗ ಅಷ್ಟೇ ಅವ್ರು ಅಡ್ಡ ಪೊಲೀಸ್ನವರು ಅಡ್ಡಾಕಿ ಡಿ ಎಲ್ ಕೇಳಿದ್ರೆ ಡಿ ಎಲ್ ಅಲ್ಲೇ ತೋರಿಸ್ ಇರಪ್ಪ ಇರಪ್ಪ ಇರು ಸರ್ ಪಾಪ ಸೀರಿಯಸ್ ಅಂದ್ರೆ ಬಿಟ್ಟಿಲ್ಲ ಅವರು ಅವ್ರು ಪ್ಯಾಂಟ್ ತಲೆ ತಲೆಯಲ್ಲಿ ಬ್ಯಾಂಡೇಜ್ ಹಾಕಿದ್ರು ಪಾಪ ನೋಡಿಬಿಟ್ಟಿಲ್ಲ ಅವರು ಈಗ ಆಕ್ಸಿಡೆಂಟ್ ಆಗುತ್ತೆ ಬೇರೆವ್ರು ಬಂದು ಆಟೋತ್ಸವವ್ರು போலீಸ್ನವರು ಬಂದು ಆ ಸರ್ ಪೊಲೀಸ್ನವರು ಆ ಕಡೆ ಗೊಬ್ಬ ಈ ಮೂಲೇ ಗೊಬ್ಬ ಆ ಮೂಲೇ ಗೊಬ್ಬ ಇದಾವನೆ ಪೊಲೀಸ್ ಅಂತಾರ ಸರ್ ಅವರನ್ನ ಬಿದ್ ಪೊಲೀಸ್ ಸರ್ ಬಂದೇ ಇಲ್ಲ ಸರ್ ಅಲ್ಲಿಗೆ ಜನಗಳು ಅಕ್ಕಪಕ್ಕ ಜನಗಳು ಬಂದು ಅವರ ಆಟೋ ಕಾರ್ಟ್ ನಿಲ್ಸಿ ಅವ್ರ ಪಾಪು ಇಲ್ಲಿ ಆಟೋಗೆ ಕುಳಿಸು ಗಂಟೆನೂ ಪೊಲೀಸ್ ಬಂದೇ ಇಲ್ಲ ಸರ್ ಮಾನವೀಯತೆ ಇರಲಿಲ್ಲ ಸರ್ ಪೊಲೀಸ್ ಅವರಿಗೆ ಮಾನವೀಯತೆ ಇದ್ರೆ ಸರ್ ಪೊಲೀಸ್ ಅಂತಾರ ಸರ್ ಅವ್ರನ್ನ ಅವ್ರಿಗೆ ಅವರೇ ರೌಡಿಗಳು ಗುಂಡಾಗಳು ಅವರನೆ ಅಲ್ಲಿದೋ ಅಂತರು ಆಸ್ಪತ್ರೆಗೆ ಹೋಗ್ತಾ ಇದೀವಿ ಅಂತ ಹೇಳಿದ್ ತಕ್ಷಣ ಏನನ್ಲಿಲ್ಲ ಅವರು ಅದೇ ಸರ್ ಒಬ್ರು ಯಾರೋ ಬಿಟ್ರು ಸರ್ ಇನ್ನೊಬ್ರು ಬಂದು ಬೈಕ್ ಈ ಕೊಳ್ಳಕ್ ಬಂದ್ರು ನಾನು ಮೂವ್ ಮಾಡಕ್ ಬಂದೆ ಅದು ಗಾಡಿ ಒಂದ್ ಸ್ವಲ್ಪ ರೇಟ್ ಆಯ್ತು ಗಾಡಿ ಅದು ರೋಡ್ ಅಲ್ವಾ ಸ್ವಲ್ಪ ಹಿಂಗೆ ಸ್ಕಿಡ್ ಆಯ್ತು ಇಂಚರ ವೆಹಿಕಲ್ ಬರ್ತಾ ಇತ್ತು ಕ್ಯಾಂಟ್ರ್ ಸರ್ ಈಗ ನಿಮ್ಗಾಯ್ತು ಯಾರೇ ಆಗ್ಲಿ ಅಡ್ಡಾಕಲ್ಲ ಸರ್ ಜೆಂಟ್ಸ್ ಒಬ್ರು ಇದ್ದಾರೆ ಅಡ್ಡಾಕ್ಲಿ ಸರ್ ಬೇಡ ಅಂತ ಇಲ್ಲ ಪಾಪ ಕುಣಿಸ್ಕೊಂಡು ಲೇಡೀಸ್ ಇಂಚರಿ ಕುತ್ಕೊಂಡು ಅದಕ್ಕೂ ಅಡ್ಡ ಹಾಕಿದಾರೆ ಪೊಲೀಸರು ದುಡ್ಡಿಗೆ ಅಂತ ನಿಂತು ಬಿಟ್ಟಿದ್ದಾರೆ ಅವರು ಏನಾಗಬೇಕು ಸರ್ ಈಗ ಅವ್ರಿಗೆ ಆಗ್ಬೇಕು ಮಾಡ್ರಿ ಸರ್ ಎರಡು ತಿಂಗ್ಳು ಮೂರ್ ತಿಂಗಳು ಕೆಲ್ಸಕ್ಕೆ ಬರ್ತಾರೆ ಅವ್ರು ಒಂದು ತಿಂಗ್ಳಿಗೆಲ್ಲ ಏನು ಪ್ರಯೋಜನ ಒಬ್ಬನ ಪಾಪಕ್ಕೆ ಸಾವ್ರೆ ಒಂದು ತಿಂಗ್ಳು ಎರಡು ತಿಂಗಳು ಅಷ್ಟೇ ನಂಗರ ಅವ್ರು ಕುತ್ಕೋಬೇಕು ಅವ್ರು ಅವ್ರ ಮಕ್ಳುಗಾಗಿ ಇದೇ ತರ ಬಿಡ್ತಿದ್ರ ಅವರು ಅವರು ಈಗ ಬೇರೆಯವ್ರ ಮಕ್ಳು ಒಂತರ ಪೊಲೀಸರ ಮಕ್ಳೇ ಒಂತರನಾ ಎಲ್ಲ ಎಲ್ಲ ಒಂದೇ ಮಗ ಮಕ್ಕಳಲ್ವಾ ಶಿಕ್ಷೆ ಆಗಬೇಕು ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ ವಜಾ ಆಗಬೇಕು ಅವ್ರಿಗೆ ಹೆಂಗೆ ಅವ್ರು ಭಿಕ್ಷೆ ಬಿಡ್ಬೇಕು ಆ ಕೆಲಸ ಮಾಡ್ಬೇಕು ಸರ್ ಅವ್ರಿಗೆ ಈಗ ನಮ್ಮ ಪಾಪ ಅವ್ರು ದುಡ್ಡು ಕೊಟ್ಬಿಟ್ರೆ ಪಾಪ ಬಂದ್ಬಿಡ್ತದೆ ಸರ್ ಈಗ ಸರ್ ನಮ್ಗೆ ದುಡ್ಡು ಬೇಡ ಸರ್ ನಮ್ಗೆ ನಾವೇ ಐವತ್ತು ಲಕ್ಷ ಕೊಡ್ತೀವಿ ಸರ್ ನಮ್ಮ ಪಾಪ ಕರ್ಗಂಬ ಕೊಡ್ತಾರೆ ಕೇಳಿ ಸರ್ ಪೊಲೀಸ್ನವರು ಅವರು ಸರ್ ದುಡ್ಡು ಬೇಡ ಸರ್ ಯಾರು ಯಾರು ಬೇಕು ಸರ್ ದುಡ್ಡು ದುಡ್ಡು ಓದಿರ್ತದೆ ನಾಳೆಗೆ ಹೋಗಿದೆ ಸರ್ ಪಾಪ ಈಗ ಪಾಪು ಬರ್ಕತೆ ಸರ್ ದುಡ್ಡು ಕೊಟ್ಬಿಟ್ರೆ ಸರ್ ಹೆಂಗಿಲ್ಲ ಆಟ ಆಡ್ಕೊಂಡು ಮನೇಲಿ ಚೆನ್ನಾಗಿಲ್ಲ ಸರ್ ಖುಷಿ ಖುಷಿ ಚೆನ್ನಾಗಿಲ್ಲ ಸರ್ ಲಕ್ಷ್ಮೀ ಇದ್ದಂಗಿಲ್ಲ ಸರ್ ಮನೇಲಿ

You the right news.